Hi friends, welcome to Ranju Nagaraj YouTube channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು I A F recruitment twenty twenty four lower division clerk ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ಇದ್ರ ಬಗ್ಗೆ ಮಾಹಿತಿ ತಿಳಿತಾ ಹೋಗೋಣ. ಈ ಮಾಹಿತಿ ಪೂರ್ತಿ ತಿಳಿಯೋದಕ್ಕಿಂತ ಮುಂಚೆ, ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಿಮಗೆ ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ. ಇದೇ ರೀತಿ ಗೌರ್ಮೆಂಟ್ ಜಾಬ್ಗಳ ಮಾಹಿತಿ ಬೇಕು ಅಂತಂದರೆ ಪ್ಲೀಸ್ ಇದೇ ಥರ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. Thank you. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಭಾರತೀಯ ವಾಯುಪಡೆ ನೇಮಕಾತಿ ಟ್ವೆಂಟಿ ಟ್ವೆಂಟಿ ಫೋರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. I A F recruitment twenty twenty four apply for one eighty two Hindi typist lower division clerk posts. ಭಾರತೀಯ ವಾಯುಸೇನೆಯು ನೂರ ಎಂಬತ್ತೆರಡು ಹಿಂದಿ ಟೈಪಿಸ್ಟ್ ಮತ್ತು ಲೋವರ್ ಡಿವಿಷನ್ ಕ್ಲರ್ಕ್ ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಿದೆ. ಅಭ್ಯರ್ಥಿಗಳು ಭಾರತೀಯ ವಾಯುಸೇನೆಯ ಅಧಿಕೃತ ಅಧಿಸೂಚನೆಯು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಕಟಿಸಲಾಗಿದೆ. ಸರ್ಕಾರಿ ಕೆಲಸದಲ್ಲಿ ಆಸಕ್ತರಾದ ಅಭ್ಯರ್ಥಿಗಳು ಈ ಅವಕಾಶವನ್ನು ಬಳಸಿಕೊಳ್ಳಬಹುದು. ಆಸಕ್ತ ಅಭ್ಯರ್ಥಿಗಳು ಸೆಪ್ಟೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಮುಂಚೆ ಅಪ್ಲ ಆನ್ಲೈನ್ನಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಇಲಾಖೆಯಲ್ಲಿ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಅಗತ್ಯವಿರುವ ವಿದ್ಯಾರ್ಹತೆ, ವಯೋಮಿತಿ ಹಾಗೂ ವೇತನ ಶ್ರೇಣಿಯ ಬಗ್ಗೆ ಸಂಪೂರ್ಣವಾಗಿ ಅರಿತುಕೊಂಡು ತಮ್ಮ ಅರ್ಜಿಗಳನ್ನು ಸಲ್ಲಿಸಬಹುದು. ನೋಡಿ, ನೋಟಿಫಿಕೇಷನ್ನಲ್ಲಿ ನಿಮಗೆ ಡೀಟೇಲ್ಸ್ ಹೇಳಿದ್ದಾರೆ. ಅರ್ಜಿ ಸಲ್ಲಿಸೋದಕ್ಕಿಂತ ಮುಂಚೆ ನೀವು ಪ್ರತಿ ಸಲ ಹೇಳೋ ಥರ ವಯೋಮಿತಿ, ವಿದ್ಯಾರ್ಹತೆ ಮತ್ತು ಅರ್ಜಿ ಶುಲ್ಕ, ಹುದ್ದೆಗಳ ವಿವರಗಳು, ಈ ಥರ ಎಲ್ಲ ಡೀಟೇಲ್ಸ್ನ ತಿಳ್ಕೊಂಡು ಆಮೇಲೆ ನೀವು ಅಪ್ಲೈ ಮಾಡ್ಕೊಳ್ಳಿ. ಗೌರ್ಮೆಂಟ್ ಜಾಬ್, ಸರ್ಕಾರಿ ಕೆಲಸ ಅಂತ ಹುಡ್ಕೋರಿಗೆ ಇದು ಒಂದು ಸುವರ್ಣಾವಕಾಶ. ಯಾಕಂದರೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮೇಲೆ ಆಗಿರೋವಂಥ ಜಾಬ್ ಇದು. ನಿಮಗೆ ಸರ್ಕಾರಿ ಕೆಲಸನೇ ಹುಡ್ಕೋ ಅಂಥವ್ರಿಗೆ, ಅದರಲ್ಲೂ S L C P U C ಆಗಿರೋ ಅಂಥವ್ರಿಗೆ ಇದೊಂದು ಸುವರ್ಣಾವಕಾಶ ಅಂತಲೇ ಹೇಳ್ಬೋದು. ಆದಷ್ಟು ಬೇಗ ಹೋಗ್ಬಿಟ್ಟು ಅಪ್ಲೈ ಮಾಡ್ಕೊಳ್ಳಿ. ಬನ್ನಿ, ಪೂರ್ಣ ಮಾಹಿತಿ ನೋಡ್ತಾ ಹೋಗೋಣ. I A F recruitment twenty twenty four. ಭಾರತೀಯ ವಾಯುಸೇನೆಯು ನೂರ ಎಂಬತ್ತೆರಡು ಹಿಂದಿ ಟೈಪಿಸ್ಟ್ ಮತ್ತು ಲೋವರ್ ಡಿವಿಷನ್ ಕ್ಲರ್ಕ್ ಹುದ್ದೆಗಳಿಗಾಗಿ ಅರ್ಜಿ ಆಹ್ವಾನಿಸಿದೆ. ಅಭ್ಯರ್ಥಿಗಳು ಭಾರತೀಯ ವಾಯುಸೇನೆಯ ಅಧಿಕೃತ ಅಧಿಸೂಚನೆಯು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಕಟಿಸಲಾಗಿದೆ. ಸರ್ಕಾರಿ ಕೆಲಸದಲ್ಲಿ ಆಸಕ್ತರಾದ ಅಭ್ಯರ್ಥಿಗಳು ಈ ಅವಕಾಶವನ್ನು ಬಳಸಿಕೊಳ್ಳಬಹುದು. ಆಸಕ್ತ ಅಭ್ಯರ್ಥಿಗಳು ಎರಡು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಮುಂಚೆ.
ಅರ್ಜಿಯನ್ನು ಆನ್ಲೈನ್ನಲ್ಲಿ ಸಲ್ಲಿಸಬಹುದು. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಸದರಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ದಿನಾಂಕದೊಳಗೆ ಅರ್ಜಿ ಸಲ್ಲಿಸಿ. ಈ ಹುದ್ದೆಗಳಿಗೆ ಅಗತ್ಯವಿರುವ ವಿದ್ಯಾರ್ಹತೆ, ಕ್ವಾಲಿಫಿಕೇಷನ್, ವೇತನ ಶ್ರೇಣಿ, ಸ್ಯಾಲರಿ, ಏಜ್ ಲಿಮಿಟ್, ವಯೋಮಿತಿ, ಅರ್ಜಿ ಶುಲ್ಕ, ಅಪ್ಲಿಕೇಶನ್ ಫೀಸ್, ಹುದ್ದೆಗಳ ವಿವರ, ಈ ಥರ ಎಲ್ಲ ಮಾಹಿತಿಯನ್ನು ತಿಳ್ಕೊಂಡು ನೋಟಿಫಿಕೇಷನ್ನ ಪೂರ್ಣವಾಗಿ ಓದಿ ಅರ್ಥ ಮಾಡಿಕೊಂಡು ಆನ್ಲೈನ್ನಲ್ಲಿ ಅಪ್ಲೈ ಮಾಡಿ ಅಂತ ಹೇಳಿದ್ದಾರೆ. ನೋಡಿ, ಇದ್ರದ್ದು ಪಿ ಡಿ ಎಫು ನಾನು ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ಬಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಿಮಗೆ ಯಾವ್ಯಾವ ಪ್ಲೇಸಲ್ಲಿ ಯಾವ್ಯಾವ ಕೆಟಗರಿ ವೈಸು ನಿಮಗೆ ಜಾಬು ಅಲೋಕೇಟ್ ಆಗಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ಇರುತ್ತೆ. ಒಂದು ಸಲ ಪಿ ಡಿ ಎಫ್ನು ಕೂಡ ರೆಫರ್ ಮಾಡಿ. ಓಕೆ, ವಿವ ಹುದ್ದೆ ವಿವರ ನೋಡೋದಾದರೆ ಇಲಾಖೆ ಹೆಸರು ಬಂದುಬಿಟ್ಟು ಭಾರತೀಯ ವಾಯುಸೇನೆ I A F. ಹುದ್ದೆಯ ಹೆಸರು ವಿವಿಧ ಹುದ್ದೆಗಳು, ಒಟ್ಟು ಹುದ್ದೆಗಳು ನೂರ ಎಂಬತ್ತೆರಡು. ಅರ್ಜಿ ಸಲ್ಲಿಸುವ ಬಗ್ಗೆ ಸಾರಿ ಆನ್ಲೈನಲ್ಲ, ಇದು ಆಫ್ಲೈನಲ್ಲಿ ಸಲ್ಲಿಸ್ಬೋದು ಅಂತ ಹೇಳಿದ್ದಾರೆ. ಉದ್ಯೋಗ ಸ್ಥಳ ಭಾರತಾದ್ಯಂತ. ಹುದ್ದೆಗಳ ಹೆಸರು ಮತ್ತು ಹುದ್ದೆಗಳ ಸಂಖ್ಯೆಗಳನ್ನು ಕೆಳಗೆ ನೋಡ್ತಾ ಹೋಗೋಣ. ಲೋವರ್ ಡಿವಿಷನ್ ಕ್ಲರ್ಕ್ ನೂರ ಐವತ್ತೇಳು ಹುದ್ದೆಗಳು, ಹಿಂದಿ ಟೈಪಿಸ್ಟ್ ಹದಿನೆಂಟು ಹುದ್ದೆಗಳು, ನಾಗರಿಕ ಯಂತ್ರ ಮಾರ್ಗದರ್ಶಕ ಚಾಲಕ ಬಂದ್ಬಿಟ್ಟು ಏಳು ಹುದ್ದೆಗಳು ಖಾಲಿ ಇದೆ. ಒಟ್ಟು ನೂರ ಎಂಬತ್ತೆರಡು ಹುದ್ದೆಗಳಲ್ಲಿ ಹುದ್ದೆಗಳ ವಿವರಗಳು ಈ ಥರ ಇದೆ. ವಿದ್ಯಾರ್ಹತೆ ನೋಡೋದಾದರೆ ಭಾರತೀಯ ವಾಯುಪಡೆ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಯು ಹತ್ತನೇ ಮತ್ತು ಹನ್ನೆರಡನೇ ತರಗತಿಯಲ್ಲಿ ಉತ್ತೀರ್ಣ ಉತ್ತೀರ್ಣರಾಗಿರಬೇಕು. ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಕಂಪ್ಲೀಟ್ ಮಾಡಿರಬೇಕು ಅಂತ ಹೇಳಿದ್ದಾರೆ. ಇದು ವಿದ್ಯಾರ್ಹತೆ ಆಗಿದೆ. ವಯೋಮಿತಿ ನೋಡೋದಾದರೆ ಭಾರತೀಯ ವಾಯುಪಡೆಯ ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಗಳು ಕನಿಷ್ಠ ಹದಿನೆಂಟು ವರ್ಷಗಳಿಂದ ಗರಿಷ್ಠ ಇಪ್ಪತ್ತೈದು ವರ್ಷಗಳವರೆಗೆ ವಯಸ್ಸು ಮೀರಿರಬಾರದು ಅಂತ ಹೇಳಿದ್ದಾರೆ. ಭಾರತೀಯ ವಾಯುಪಡೆ ಅಧಿಸೂಚನೆ ಪ್ರಕಾರ ಕನಿಷ್ಠ ಇಪ್ಪತ್ತೈದು ಹದಿನೆಂಟು ವರ್ಷ ಆಗಿರಬೇಕು, ಗರಿಷ್ಠ ಇಪ್ಪತ್ತೈದು ವರ್ಷ ಅಂತ ಹೇಳಿದ್ದಾರೆ. ವಯೋಮಿತಿ ಸಡಿಲಿಕೆಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ, ಅದನ್ನು ನೋಡ್ತಾ ಹೋಗೋಣ. ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ, ಅಂದರೆ ಒ ಬಿ ಸಿ ಅಂಡರಲ್ಲಿ ಯಾವ್ಯಾವ ಕೆಟಗರಿ ಬರುತ್ತೋ ಅವ್ರಿಗೆ ಮೂರು ವರ್ಷ, ಅಂದರೆ ಗರಿಷ್ಠ ಇಪ್ಪತ್ತೈದು ವರ್ಷ ಇದೆ. ಪ್ಲಸ್ ತ್ರೀ ಇಯರ್ಸು ಅಂದರೆ ಒ ಬಿ ಸಿ ಅಭ್ಯರ್ಥಿಗಳಿಗೆ ಟೋಟಲ್ಲು ಗರಿಷ್ಠ ಇಪ್ಪತ್ತೈದು ಪ್ಲಸ್ ತ್ರೀ ಇಯರ್ಸು ಇಪ್ಪತ್ತೆಂಟು ವರ್ಷ ಆಯಿತು. ನೀವು ಅರ್ಜಿ ಸಲ್ಲಿಸೋಕ್ಕೆ ಇಪ್ಪತ್ತೆಂಟು ವರ್ಷಗಳವರೆಗೂ ಕಾಲಾವಕಾಶ ಇರುತ್ತೆ ವಯಸ್ಸಿನ ಮಿತಿ ಅಂತ ಹೇಳಿದ್ದಾರೆ. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ ವಯೋಮಿತಿ ಸಡಿಲಿಕೆಯನ್ನು ನೀಡಿದ್ದಾರೆ. ಇದೇಗೆ ಅಂತಂದರೆ ಇಪ್ಪತ್ತೈದು ವರ್ಷ ಗರಿಷ್ಠ ಮಿತಿ ಹೇಳಿದ್ದಾರೆ. ಅದ್ರ ಜೊತೆಗೆ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳು plus five years, twenty five plus five years ಮೂವತ್ತು ವರ್ಷದವರೆಗೂ, ಅಂದರೆ ಗರಿಷ್ಠ ಮೂವತ್ತು ವರ್ಷದವರೆಗೂ ನಿಮಗೆ ವಯೋಮಿತಿಯ ವಯಸ್ಸು ವಯಸ್ಸಿನ ವಯೋಮಿತಿಯನ್ನು ಇಲ್ಲಿ ನೋಡ್ಬೋದಾಗುತ್ತೆ. ನೀವು ಮೂವತ್ತು ವರ್ಷದವರೆಗೂ ಕೂಡ ಅಪ್ಲೈ ಮಾಡ್ಬೋದು. ನೆಕ್ಸ್ಟು ಅಂಗವಿಕಲ you are ಅಂತ ಕೊಟ್ಟಿದ್ದಾರೆ. ಅಭ್ಯರ್ಥಿಗಳಿಗೆ ಹತ್ತು ವರ್ಷಗಳು, ಅಂದರೆ ಕನಿಷ್ಠ ಹದಿನೆಂಟು ವರ್ಷನೇ ಇರುತ್ತೆ, ಗರಿಷ್ಠ ಇಪ್ಪತ್ತೈದು ವರ್ಷ ಪ್ಲಸ್ ಟೆನ್ ಇಯರ್ಸ್ ಅಂದರೆ ಮೂವತ್ತೈದು ವರ್ಷದವರೆಗೂ ನಿಮಗೆ, ಗರಿಷ್ಠ ಮೂವತ್ತೈದು ವರ್ಷದವರೆಗೂ ಕಾಲಾವಕಾಶ ಇರುತ್ತೆ ನಿಮಗೆ, ಅಂದರೆ ಅಪ್ಲೈ ಮಾಡೋಕ್ಕೆ. ಅಂಗವಿಕಲ ಒ ಬಿ ಸಿ ಅಭ್ಯರ್ಥಿಗಳಿಗೆ ಹದಿಮೂರು ವರ್ಷ ಅಂತ ಹೇಳಿದ್ದಾರೆ. ಕನಿಷ್ಠ ಹದಿನೆಂಟು ವರ್ಷನೇ ಇರುತ್ತೆ, ಗರಿಷ್ಠ ಇಪ್ಪತ್ತೈದು ವರ್ಷ ಪ್ಲಸ್ ಅಂಗವಿಕಲ ಒ ಬಿ ಸಿ ಅಭ್ಯರ್ಥಿಗಳಿಗೆ ಹದಿಮೂರು ವರ್ಷ ಅಂದರೆ ಹದಿಮೂರು ಪ್ಲಸ್ ಇಪ್ಪತ್ತೈದು ಮೂವತ್ತೆಂಟು ವರ್ಷದವರೆಗೂ ನಿಮಗೆ ವಯೋಮಿತಿ ಸಡಿಲಿಕೆ ಇರುತ್ತೆ ಅರ್ಜಿನ ಸಲ್ಲಿಸೋದಕ್ಕೆ. ಮತ್ತು ಕೆಳಗೆ ನೋಡ್ತಾ ಹೋಗೋದಾದರೆ ಅಂಗವಿಕಲ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಹದಿನೈದು ವರ್ಷ ಅಂತ ಹೇಳಿದ್ದಾರೆ. ಅಂದರೆ ನಿಮ್ಮದು ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ಇಪ್ಪತ್ತೈದು ವರ್ಷಗಳ ಕಾಲಾವಕಾಶ ಅಂತ ಹೇಳಿದಾರಲ್ಲ. ಇಪ್ಪತ್ತೈದು ಪ್ಲಸ್ ವಯೋಮಿತಿ ಸಡಿಲಿಕೆ ಹದಿನೈದು ವರ್ಷ, ಇಪ್ಪತ್ತೈದು ಪ್ಲಸ್ ಹದಿನೈದು ನಲವತ್ತು ವರ್ಷದವರೆಗೂ ನಿಮಗೆ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಫಾರ್ಟಿ ಇಯರ್ಸ್ವರೆಗೂ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಇರುತ್ತೆ. ನೋಡ್ಕೊಳ್ಳಿ, ವಯೋಮಿತಿ ಮತ್ತು ವಯೋಮಿತಿ ಸಡಿಲಿಕೆಯನ್ನು ಈ ಥರ ಡಿವೈಡ್ ಮಾಡಿದ್ದಾರೆ. ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ಇಪ್ಪತ್ತೈದು ವರ್ಷ. ವಯೋಮಿತಿ ಸಡಿಲಿಗಳನ್ನು ಸಡಿಲಿಕೆಗಳನ್ನು ಆ್ಯಡ್ ಮಾಡ್ಕೋಬೇಕು. ಈ ವಯೋಮಿತಿ ಸಡಿಲಿಕೆ ಅಂಡರಲ್ಲಿ ಏನು ಕೊಟ್ಟಿದ್ದಾರೋ ಇದನ್ನು ಬಿಟ್ಟು ಮತ್ತೆ ಬೇರೆ ಕೆಟಗರಿ ಇರೋರು ಜನರಲ್ಲಿಗೆಲ್ಲ ಬರೋವಂಥವ್ರು ಕನಿಷ್ಠ ಹದಿನೆಂಟು ವರ್ಷ ಇರುತ್ತೆ, ಗರಿಷ್ಠ ಇಪ್ಪತ್ತೈದು ವರ್ಷ ಲಾಸ್ಟ್ ಆಗಿರುತ್ತೆ. ವಯೋಮಿತಿನ ಕರೆಕ್ಟಾಗಿ ಚೆಕ್ ಮಾಡಿಕೊಂಡು ಆಮೇಲೆ ಅಪ್ಲೈ ಮಾಡ್ಕೊಳ್ಳಿ. ಆಯ್ಕೆ ವಿಧಾನ ನೋಡೋದಾದರೆ ಲಿಖಿತ ಪರೀಕ್ಷೆ ಇರುತ್ತಂತೆ ಫಸ್ಟು. ಲಿಖಿತ ಪರೀಕ್ಷೆ ಕಂಪ್ಲೀಟ್ ಆದಮೇಲೆ ಕೌಶಲ್ಯ ಅಥವಾ ಪ್ರಾಯೋಗಿಕ ಅಥವಾ ದೈಹಿಕ ಪರೀಕ್ಷೆ ಇರುತ್ತೆ ಅಂತ ಹೇಳಿದ್ದಾರೆ ಎರಡನೇದಾಗಿ. ನೆಕ್ಸ್ಟು ಸಂದರ್ಶನ ಇರುತ್ತೆ ಅಂತ ಹೇಳಿದ್ದಾರೆ. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ನಿಗದಿತ ಅರ್ಜಿ ನಮೂನೆಯ ಮೂಲಕ ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸಬಹುದು. ನಾನು ಆವಾಗಲೇ ಆನ್ಲೈನ್ ಅಂತ ಹೇಳಿದೆ, ಮಿಸ್ ಆಯಿತು. ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ಅರ್ಜಿದಾರರು ಅರ್ಜಿ ನಮೂನೆಯನ್ನು ಸಂಬಂಧಿತ ಸ್ವಯಂ ದೃಢೀಕರಿಸಿದ ದಾಖಲೆಗಳೊಂದಿಗೆ ಕಳಿಸಬೇಕು ಅಂತ ಕೂಡ ಹೇಳಿದ್ದಾರೆ. ಅರ್ಜಿ ಸಲ್ಲಿಸುವ ವಿಳಾಸವನ್ನು ಕೂಡ ಇಲ್ಲಿ ಕೆಳಗೆ ನೋಡ್ಬೋದು. ಅರ್ಜಿ ಸಲ್ಲಿಸುವ ವಿಳಾಸವನ್ನು ಕೆಳಗೆ ಕೊಟ್ಟಿದ್ದಾರೆ. ವಿಳಾಸ ನೋಡೋದಾದರೆ Western Air Command, Training Command, Maintenance Command, Central Air Command ಮತ್ತು ಈಸ್ಟರ್ನ್ ಕಮಾಂಡ್ನಲ್ಲಿ ಎರಡು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಥವಾ ಅದಕ್ಕೂ ಮೊದಲು ಸಂಬಂಧಿಸಿದ ಏರ್ಫೋರ್ಸ್ ಸ್ಟೇಷನ್ಗಳು, ಅಲ್ಲಿಗೆ ನೀವು ಈ ವಿಳಾಸಕ್ಕೆ ನೀವು ಆಫ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಇದು ಪ್ರಮುಖ ದಿನಾಂಕಗಳು ನೋಡೋದಾದರೆ ಅರ್ಜಿ ಸಲ್ಲಿಸೋದಕ್ಕೆ ಆಗಸ್ಟ್ ಮೂರು ಪ್ರಾರಂಭ ದಿನಾಂಕ ಆಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದುಬಿಟ್ಟು ಸೆಪ್ಟೆಂಬರ್ ಎರಡುವರೆಗೂ ಇದೆ. ಸರ್ಕಾರಿ ಉದ್ಯೋಗವನ್ನು ಹುಡ್ಕೋವಂಥವ್ರಿಗೆ ಇದೊಂದು ಸುವರ್ಣಾವಕಾಶ ಅಂತಲೇ ಹೇಳ್ಬೋದು. ಆದಷ್ಟು ಬೇಗ ಹೋಗ್ಬಿಟ್ಟು ನಿಮ್ಮ ಅಪ್ಲಿಕೇಶನನ್ನು ಆಫ್ಲೈನಲ್ಲಿ ಸಲ್ಲಿಸಿ. ನಿಮಗೆ ಪಿ ಡಿ ಎಫ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿರ್ತೀನಿ. ನಿಮಗೆ ಪ್ಲೇಸ್ ವೈಸು ಮತ್ತು ಕೆಟಗರಿ ವೈಸ್ ಇರುತ್ತೆ. ಆದಷ್ಟು ಬೇಗ ಹೋಗಿ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡೋರು ಎಲ್ರಿಗೂ all the best. Thank you.